ಎಲ್ಲ ಒಂಟಿ ಮಾರ್ತಕ್ಕೆ ಬಂದು ಇನ್ನೂ ಟಫ್ ಇದೆ ಅಂತ ರಿಟರ್ನ್ ಹೋಗ್ತಾರೆ. ಒಂದು ಲೆವೆಲಿಗೆ ಒತ್ತಿದ್ದೀವಿ ನಾವೀಗ. ತುಂಬ ತುಂಬ ಕಷ್ಟನೇ ಐತೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾವು ಬೇರೆ ರೂಟಿಂದ ಇಳಿತಾ ಇದ್ದೀವಿ. ನಾವೇನೀಗ ಬ್ರಿಟಿಷರ ಒಂದು ಬಂಗ್ಲೆ ನೋಡಿದ್ವಲ್ಲ, ಈರುಳ್ಳಿನ ಇದು. ಅಪ್ಪ ನೋಡಿ, ದೊಡ್ಡ ಮರ ಬಿದ್ದೋಗಿದೆ.
A few moments later.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ ಅಂತೇಳಿ. ಕುದುರೆಮುಖ homestay ಮುಳ್ಳೋಡಿ. ನಮ್ಮ homestay ಇರೋದು ಮುಳ್ಳೋಡಿ ಅಂತ ಜಾಗದಲ್ಲಿ. ಇಲ್ಲಿಂದ ಕುದುರೆಮುಖ Trekking 10 ಕಿಲೋಮೀಟ್ರ್ ಇರುತ್ತೆ. ಇಲ್ಲಿವರೆಗೂ ಕೆಳಗಡೆ ಬಾಳಗಲಿಂದ ಇಲ್ಲಿಗೆ ಜೀಪಲ್ಲಿ ಬರ್ತಾರೆ ಎಲ್ಲರೂ. ಇಲ್ಲಿಂದ ಬಂದುಬಿಟ್ಟು ಸ್ಟೇ ಆಗಿಬಿಟ್ಟು ಬೆಳಗ್ಗೆ 6 ಗಂಟೆಗೆ ಅಥವಾ 7 ಗಂಟೆಗೆ ಸ್ಟಾರ್ಟ್ ಮಾಡಿ ಕುದುರೆಮುಖ Trekking ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಂದ ನಡ್ಕೊಂಡೇ ಹೋಗಬೇಕು ಕುದುರೆಮುಖ ಪೀಕ್ವರೆಗೂ. ನಾನು ಅವ್ರ ಜೊತೆ ಗೈಡಾಗಿ ಹೋಗ್ತೇನೆ ಮತ್ತು ಹೋಮ್ ಸ್ಟೇಲಿ ಎಲ್ಲ ಊಟದ ವ್ಯವಸ್ಥೆ ಅವರಿಗೆಲ್ಲ ಕೊಟ್ಕೊಂಡು, ಅವರು ಇಲ್ಲಿ ಕೂಡ ಟೆಂಟಲ್ಲಿ ಉಳ್ಕೊಳ್ಬೋದು, ಮನೆ ಒಳಗಡೆನೇ ಇರ್ಬೋದು, ಎಲ್ಲ ನಮ್ಮಲ್ಲಿ ಸ್ಟೇ ಆಗಿರ್ತಾರೆ. ಇಲ್ಲೇ ಪಕ್ಕದಲ್ಲಿ ಸೋಮಾವತಿ ಅಂತ ಒಂದು falls ಇದೆ, ತುಂಬ ಜನ ಆ ಫಾಲ್ಸಿಗೆ ಹೋಗ್ತಾರೆ, ಚೆನ್ನಾಗಿದೆ ಆ falls. ಮತ್ತು ಇನ್ನೊಂದು ಬೆಟ್ಟ ಇದೆ ಬಾಬಿಕೊಂಡ ಅಂತ, ನಮ್ಮ ಮನೆಯಿಂದನೇ ಟ್ರೆಕ್ ಮಾಡ್ತಾರೆ, ಅದು ಕೂಡ ಚೆನ್ನಾಗಿದೆ. ನೇತ್ರಾವತಿಗೂ ಕೂಡ ಇಲ್ಲಿಂದ ಹೋಗ್ಬೋದು. ಇದು ಸೀಸನ್ ಅಂದರೆ ಅಕ್ಟೋಬರ್ ನವಂಬರ್ ಮೇಲೆ ತುಂಬ ಚೆನ್ನಾಗಿರುತ್ತೆ, ವ್ಯೂ ಚೆನ್ನಾಗಿರುತ್ತೆ, ಹಸಿರಾಗಿರುತ್ತೆ. ಇವಾಗ ಫುಲ್ಲು ವರ್ಷ ಪೂರ್ತಿ Trekking ಇದ್ದೇ ಇರುತ್ತೆ, ಯಾವಾಗಲೂ ಏನು ಸ್ಟಾಪ್ ಮಾಡಲ್ಲ. ಮುಂಚೆ ಫೈರ್ ಸೀಸನ್ ಅಂತೇಳಿ ಸ್ಟಾಪ್ ಮಾಡ್ತಿದ್ರು, ಇವಾಗ ಏನಿಲ್ಲ.
ಸ್ಟಾಪ್ ಮಾಡಿದ್ರು.
ಜನವರಿಂದ ಡಿಸೆಂಬರ್ ಎಂಡ್ವರೆಗೂ ಎನಿ ಟೈಮ್ ಟ್ರೆಕ್ ಹೋಗ್ಬೋದು.
ಗೈಡಾಗಿ ನೀವೇ ಬರ್ತೀರಾ?
ನಾವೇ ಬರ್ತೀನಿ.
homestay ನಿಮ್ಮದೇ ಇದೆ, ಜೀಪು ಇದೆ, ಕೆಳಗಡೆಯಿಂದ ನೀವೇ ಪಿಕಪ್ ಡ್ರಾಪ್ ಮಾಡ್ತೀರಾ.
ಹೌದು, ಜೀಪು ಇದೆ, ಕರ್ಕೊಂಬರ್ತೀವಿ.
ಎಲ್ರಿಗೂ ನಮಸ್ಕಾರ. ದಿನಾಂಕ 22 ಜನವರಿ 2024 ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ನಡೀತಾ ಇದೆ. ನಾವು ಯಾರೂ ಅಲ್ಲಿ ಹೋಗೋಕ್ಕಾಗಲ್ಲ, ಹಂಗಾಗಿ ಇಲ್ಲಿ ಕುದುರೆಮುಖಕ್ಕೆ ಬಂದಿದ್ದೀವಿ. ಕುದುರೆಮುಖ ಪೀಕ್ನ Trekking ಮಾಡಿ ಕುದುರೆಮುಖ ಬೆಟ್ಟದ ಮೇಲೆ ನಮ್ಮ ಶ್ರೀರಾಮನ ಬಾವುಟನ ಅಲ್ಲಿ ನೆಟ್ಬಿಟ್ಟು ಬರಬೇಕು ಅಂತ ನಾವು ಎಲ್ಲ KEB ಅವರು. ಓಕೆ,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇಲ್ಲಿಂದ ಪರ್ಮಿಷನ್ ತಗೊಂಡು ಮುಂದೆ ಹೋಗ್ಬೇಕಾಗುತ್ತೆ.
ಬೇಟೆತಡೆ ಶಿಬಿರ ಮುಳ್ಳೋಡಿಯಿಂದ Trekking ಆರಂಭಿಸ್ತೀವಿ. ಇದ್ರದ್ದು ಡಿಸ್ಟೆನ್ಸ್ ಬಂದ್ಬಿಟ್ಟು ಕುದುರೆಮುಖ ಪೀಕು 9 ಕಿಲೋಮೀಟರ್ಸ್ ಇದೆ. 9 ಕಿಲೋಮೀಟರ್ಸ್ ಇದೆ ಅಂದರೆ ತುಂಬ ಟಫ್ ಇದೆ. ಒಂದು ಹೋಗಕ್ಕೆ ಒಂದು 4 ಅವರ್ಸು, ಬರೋಕ್ಕೆ ಒಂದು 3.5 ಅವರ್, ಒಟ್ಟು 7.5 ಅವರ್ಸ್ ಬೇಕು. ತುಂಬ ಇಲ್ಲಿ ಬರಬೇಕು ಅಂದರೆ ಪ್ರಿಪೇರ್ ಆಗೇ ಬರಬೇಕು. ಸುಮ್ಮನೆ ಹೇಗಾಗೋ ಬಂದುಬಿಟ್ರೆ ಆಗಲ್ಲ Trekking ಮಾಡೋಕ್ಕೆ. ತುಂಬ ಚೆನ್ನಾಗಿದೆ ನೋಡಿ ಕುದುರೆಮುಖ ಪೀಕ್ ಅಂತ. ಇದು ಫಾರೆಸ್ಟ್ ಚೆಕ್ ಪೋಸ್ಟು. ಈ ಚೆಕ್ ಪೋಸ್ಟಲ್ಲಿ 575 rupees per head entry fees ತಗೋತಾರೆ. ಗೈಡ್ಗೆ 1000, 10 ಮೆಂಬರ್ಸ್ ಇದ್ದರೆ 1000, ಒಬ್ಬ ಮೆಂಬರ್ಸ್ ಆದ್ರೂ 1000 ರೂಪಾಯಿ ತಗೋತಾರೆ.
ಓಕೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ಲ ಬ್ಯಾಗ್ನು ಚೆಕ್ ಮಾಡ್ತಾರೆ, ಯಾಕೆಂದರೆ ಪ್ಲಾಸ್ಟಿಕ್ನ ತಗೊಂಡೋಗಂಗಿಲ್ಲ.
ಯಾರು ಆ ಥರ ಇದು ಮಾಡ್ಬೇಡಿ ಕಣ್ರಪ್ಪ.
ಪರಿಸರ ಹಾನಿ ಮಾಡ್ತಾರೆ ಅಂದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾರೆ.
ಸ್ನೇಹಿತರೆ, 8 ಗಂಟೆ 2 ನಿಮಿಷ ಸಮಯ. ಕುದುರೆಮುಖ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ 4 ಅವರ್ ಬೇಕು ಅಂತ ಹೇಳಿದ್ದಾರೆ ನಮ್ಮ ಗೈಡು. ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ತುಂಬ ತುಂಬ ಖುಷಿಯಾಗಿ ಹೋಗ್ತಾ ಇದೀವಿ.
ತುಂಬ ಖುಷಿಯಾಗಿ ಹೋಗ್ತಿದ್ದೀವಿ ಖಂಡಿತವಾಗ್ಲು.
ಬರ್ಬೇಕಾದ್ರೆ ಹೆಂಗಿತ್ತು ಗೊತ್ತಿಲ್ಲ, ತುಂಬಾ ಸೂಪರ್, ತುಂಬಾ ಸೂಪರ್ ಆಗೈತೆ ಮಾತ್ರ.
ಏನಿಲ್ಲ, ಹೋಗ್ಬೇಕಾದ್ರೆ ಹುಲಿ ತರ ಹೋಗ್ತೀವಿ, ಬರ್ಬೇಕಾದ್ರೆ ಇಲಿ ತರ ಬರ್ತೀವಿ.
ಅಲ್ಲಿ ಬರ್ಬೇಕಾದ್ರೆ ಒಂದು ಸುಂದರವಾದ ಒಂದು falls ಕಾಣಿಸ್ತಾ ಇತ್ತು.
ಬಟ್ ಇಲ್ಲಿ ತುಂಬ ಟೀಮ್ಗಳಿದೆ, ಇಲ್ಲಿ ನಾವು ಮಾತ್ರ ಹೋಗ್ತಿರೋದು. ಹಿಂದೆ ತುಂಬ ಜನ ಆಲ್ರೆಡಿ ಚೆಕ್ಕಿಂಗಲ್ಲೆಲ್ಲ ತುಂಬ ಜನ ಇದ್ದಾರೆ.
ಇವತ್ತು ಸಂಡೇ ಆದ್ರಿಂದ ತುಂಬಾ ಚೆನ್ನಾಗಿರುತ್ತೆ.
ಇನ್ನು
ವೀಕೆಂಡಲ್ಲಂತೂ ಬರಕ್ ಹೋಗ್ಬೇಡಿ. ವೀಕ್ ಡೇಲಿ ಸಾಧ್ಯವಾದ್ರೆ ವೀಕ್ ಡೇಲೇ ಬನ್ನಿ. ವೀಕೆಂಡಲ್ಲಿ ಬಂದರೆ 400-500 ಜನ ಆಗ್ತಾರೆ.
ನಿನ್ನೆ ಆಲ್ರೆಡಿ 600 ಜನ ಆಗಿದ್ದಾರೆ ಅಂತ ಸ್ನೇಹಿತರೆ.
ಫೋಟೋ ವಿಡಿಯೋ ತಗೊಳಕ್ಕೆ ಒಂದು ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ, ಅದರಿಂದ ವೀಕ್ ಡೇಲೇ ಬನ್ನಿ.
ನೋಡಿ ಸ್ನೇಹಿತರೆ ಹೆಂಗಿದೆ. ಸ್ನೇಹಿತರೆ ನೋಡಿ, ನಿಮ್ಗೆ ಅವಾಗಲೇ ಅಲ್ಲಿಂದ ಬರ್ಬೇಕಾದ್ರೆ ತೋರಿಸಿದ್ದು. ಇದು ಫಸ್ಟ್ ಎಂಟ್ರಿ ಪಾಯಿಂಟಲ್ಲಿ ಒಂದು ಜರಿ ಥರ ಇದೆ. ಎಷ್ಟು ತಣ್ಣಗಿದೆ ಅಂದರೆ ಸಖತ್ತಾಗಿದೆ. ಒಳ್ಳೆ ಎಸಿನಲ್ಲಿ Trekking ಮಾಡ್ದಂಗೆ ಆಯ್ತದೆ. ನೋಡಿ ಹೆಂಗಿದೆ, ಅದು ಒಳ್ಳೆ ದಟ್ಟ ಕಾಡು, ಒಂಥರ ಸಹ್ಯಾದ್ರಿ ಪರ್ವತ ಅಂತಾರಲ್ಲ ಅದೇ ಥರ ಇದೆ. ನಿತ್ಯ ಹರಿದ್ವರ್ಣ ಕಾಡು ಇದು, ತುಂಬಾ ಚೆನ್ನಾಗಿದೆ ನೋಡಿ. ಇದೊಂದು falls, ಸೋಮಾವತಿ falls ಅಂತ ಇದೇ ನೀರು ತಳಗಡೆ ಹೋಗ್ಬಿಟ್ಟು ಅಲ್ಲಿ ಸಿಗುತ್ತೆ ಸೋಮಾವತಿ falls. ನೆಕ್ಸ್ಟು Trekking ಚಾರಣ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಿಮ್ಗೆ ಆ falls ತೋರಿಸ್ತೀವಿ, ಸೋಮಾವತಿ ಫಾಲ್ಸ್ನ. ಹಾಗೆ ನೀವು ನಮ್ಮ kalisu tilisu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಮರಿಬೇಡಿ. ಜೈ ಶ್ರೀರಾಮ್.
ಹೇಗಿದೆ ನೋಡಿ ಹಂಗೆ ವೆದರು
ಏನ್ ವೆದರ್ ಹೆಂಗಿದೆ ಸ್ನೇಹಿತರೆ ಅಂದ್ರೆ ಫುಲ್ ಥಂಡಿ.
ಏಸಿನಲ್ಲಿ ಹೋಗೋ Trekking ನಿಮ್ಗೆ ಯಾರಿಗೂ ಸಿಗಲ್ಲ ನೋಡಿ.
ನಮ್ಮ ಮನೇಲಿ ಫ್ರಿಡ್ಜ್ ಓಪನ್ ಮಾಡಿ ಒಳಗೆ ಕೈ ಹಾಕ್ದಾಗ ಹೆಂಗಿರುತ್ತೆ ಫೀಲು,
ಬಂದು
ಆ ಥರ ಇದೆ.
ಅದೇ ತರ ಫೀಲ್ ಇದೆ.
ಜಂಗಲ್ ಅಂತೂ ಸೂಪರ್ ಆಗಿದೆ ಫೋಟೋ ಸೆಕ್ಷನ್ಗೆ. ಕಿರಿದಾದ ದಾರಿ.
ಭಾರಿ ಫೀಲ್. ದೊಣ್ಣೆ ಬೇಕೇ ಬೇಕಿತ್ತು, ನಾವು ಕೇಳಿ ಇಸ್ಕೊಂಡಿದ್ರೆ ಒಳಗಾಯ್ತು.
ಅಪ್ಪ,
ನಾನು ಅದಕ್ಕೆ ಹೇಳ್ದೆ
ಆ ಎಣ್ಣೆಗಳೆಲ್ಲ ಹಂಗೆ ಬಂದವೆ ಅವರು ಫಸ್ಟೇ ಅವಲ್ಲ.
Trekking ಮಾಡೋದಾದ್ರೆ ದೊಣ್ಣೆ ಬೇಕೇ ಬೇಕು, ತುಂಬ ಹೆಲ್ಪ್ ಮಾಡುತ್ತೆ.
ಹಾ,
ಎಲ್ಲ ಕಲ್ಲು ಕಲ್ಲು ಗುಡ್ಡು ಟೈಪ್ ಇದಾವೆ ಎಲ್ಲ ಮೆಟ್ಲುಗಳು. ಹತ್ಬೇಕಾದ್ರೆ ಮೆಟ್ಲಿಲ್ಲ, ಅದೇ ಕ್ರಿಯೇಟ್ ಆಗಿರೋದು ನಡೆದು ನಡೆದು. ತುಂಬ ತುಂಬ ಕಿರಿದಾಗಿದೆ. ಈಗ ಬಿಸಿಲು ಕಾಣಿಸ್ತಾ ಇದೆ. ಅಷ್ಟ ಗಂಟೆ ಕತ್ತಲು ಬಂದು
ಹಿಂಗಡೆ ಹೆಂಗ್ ಕಾಣಿಸುತ್ತೆ ನೋಡೋಣ ಬಾಡಿ ಅದು.
ನೋಡೋಣ ಇಲ್ಲಿ.
ಹಾ.
ನೋಡಿ, ಇಲ್ಲಿ ಸರೀಸೃಪಗಳಿದ್ದಾವಂತೆ. ಏನೋ Russell viper, common krait, rock python, king cobra, saw scaled viper, ಇನ್ನೊಂದು ಯಾವುದೋ ಹರಿದೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿದೆ ನೋಡಿ. ನಿಮಗೆ ಒಂದೇ ಸಲ ಈಗ ಕುದುರೆಮುಖ ಪೀಕ್ ತೋರಿಸಿ ನಾವು ಅಲ್ಲಿಗೆ ಹೋಗ್ತಾ ಇದೀವಲ್ಲ ನೋಡಿ, ಅಲ್ಲಿ ಕಾಣ್ತಾ ಐತಲ್ಲ ಅದೇ ನೋಡಿ, ಕುದುರೆ ಥರ ಕಾಣ್ತಾ ಇದೆ ನೋಡಿ. ಸೇಮ್ ಕುದುರೆ ಮುಖ ಇರುತ್ತಲ್ಲ, ಅದಕ್ಕೆ ಇದನ್ನ ಕುದುರೆಮುಖ ಪೀಕ್ ಅಂತ ಕರೆಯೋದು. ಈಗ ಅಲ್ಲಿಗೆ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀವಿ ನೋಡಿ ಹೆಂಗಿದೆ ವ್ಯೂ ಪಾಯಿಂಟು.
1.5 ಕಿಲೋಮೀಟರ್ Trekking ಮಾಡಿದ್ದೀವಿ. ಇನ್ನು 7.5 ಕಿಲೋಮೀಟರ್ Trekking ಇದೆ. ಡೌನ್ ಸಿಕ್ಕಿದೆ, ಡೌನ್ ಇಳಿತಾ ಇದೆ, ಹಳ್ಳ ಸಿಕ್ಕಿದೆ, ಅದು ನದಿ ಇದೆ.
ಗೆಳೆಯರೆ, ಕುದುರೆಮುಖ ಪೀಕು ಹತ್ತಕ್ಕೆ ಇನ್ನೊಂದು ಬೆಟ್ಟದಿಂದ ಡೌನ್ ಇಳ್ದಿದ್ದೀವಿ. ಇವಾಗ ಪೀಕ್ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನಮ್ಮ ಥರನೇ ಒಂದು ಟೀಮ್ ಬಂದಿತ್ತು, ಅವ್ರು ಫ್ಲೂಟ್ ನುಡಿಸ್ತಾ ಇದ್ರು ಗೆಳೆಯರೆ. ನಾವು ದೂರದಿಂದ ಬರಬೇಕಾದ್ರೆ ಅದು ಮೈಕಲ್ಲಿ ಏನೋ ಸಾಂಗ್ ಹಾಕಿದ್ದಾರೆ ಅನ್ನೋ ಥರ ಫೀಲ್ ಕೊಡ್ತಿತ್ತು ನಮಗೆ. ಇವಾಗ ನಿಮ್ಮನ್ನು ಕೇಳಿಸ್ತೀವಿ ಬನ್ನಿ ಅವ್ರ ಹತ್ರ. ಈ ವೆದರಲ್ಲಿ ಹೆಂಗೆ ಎಕೋ ಬರ್ತಾ ಇದೆ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ. ಅಲ್ಲಿ ದೂರದಿಂದ ನಮಗೆ ಮೈಕಲ್ಲಿ ಹಾಡು ಹಾಕಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಇವಾಗ ಕೇಳಿಸ್ತೀವಿ ನೋಡಿ ಗೆಳೆಯರೆ. ಓಂ ಭೂರ್ಭುವಃ ಸ್ವಾಹ. Super sir, super.
ನೋಡಿ ಹಂದಿ ಎಲ್ಲ ಊಟಿರೋದು ನೋಡಿ. ಇಲ್ಲಿ ಹಂದಿಗಳು ಕೂಡ ಇದ್ದಾವೆ. ಹಂದಿ, ಕರಡಿ, ಹಾವು ಮತ್ತು ಜಿಂಕೆಗಳು, ಕಾಡಾಮೃಗ ಜಿಂಕೆಗಳು ಕೂಡ ಇಲ್ಲಿ ಇದ್ದಾವೆ. ಬಟ್ ಇನ್ನೂ ಸಿಕ್ಕಿಲ್ಲ, ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತಾವ ಅಂತ.
ನೋಡಿ, ಹೋಗ್ಬೇಕಾದ್ರೆ ಈ ತರ ಸಣ್ಣ ಸಣ್ಣ ಜರಿಗಳು ಸಿಗ್ತವೆ.
ಜರಿಗಳು ಸಿಗುತ್ತವೆ.
ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ನಿತ್ಯ ಹರಿದ್ವರ್ಣ ಕಾಡು, ಒಳ್ಳೆ ದಟ್ಟ ಕಾಡು.
ಐಸ್ ವಾಟರ್, ಫ್ರಿಜ್ ಗಿಟ್ರು ಇಷ್ಟು ತಣ್ಣಗಿರಲ್ಲ.
ಈ ದಟ್ಟ ಕಾನನದಲ್ಲಿ ಚಾರಣ ಮಾಡದೆ ಒಂಥರ ಮಜಾ ಬರುತ್ತೆ, ಆನಂದ ಬರುತ್ತೆ, ಮದ ನೀಡುತ್ತೆ.
ಆನಂದ ಮನಸ್ಸಿಗೆ ಮುದ ನೀಡುತ್ತೆ,
ನೀವು ಎಷ್ಟೇ ಸ್ಟ್ರೆಸ್ ಆಗಿದ್ರೆ ಇಲ್ಲಿ ಬಂದ್ರೆ ನಿಮ್ಮ ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ, ಫುಲ್ಲು ಫ್ರೀ ಆಗ್ಬಿಡ್ತೀರಾ.
ಮುಖ ಅರಳುತ್ತೆ, ಮುಖ ಅರಳುತ್ತೆ.
ದಯವಿಟ್ಟು ಒಂದ್ಸಲ ಬಂದು ನಿಮ್ಮ ಟೆನ್ಷನ್ ಫ್ರೀ ಮಾಡ್ಕೊಳ್ಳಿ ಅಂತ ಚಾನಲ್ನಲ್ಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡಿ, ಇದು ಹಳೆ ಮನೆ ಬಿದ್ದೋಗಿದೆ, ಖಾಲಿ ಮಾಡಿಸಿದ್ದಾರೆ, ನ್ಯಾಷನಲ್ ಪಾರ್ಕ್ ಮಾಡಿ.
ಅಟ್ಲೀಸ್ಟ್ ಮನೆನಾದ್ರೂ ಉಳಿಸಿದ್ರೆ ಇವತ್ತಿನ ಜನಗಳಿಗೆ
ಅದು ಕೂಡ ತುಂಬ ಟಫ್ ಆಗಿದೆ. ಎಷ್ಟು ದೊಡ್ಡದಾಗಿದೆ ನೋಡಿ.
ಆನೆ ಮೇಲೆ ನಮ್ಮ ಅಜ್ಜವರೆಲ್ಲ ಹೇಳ್ತಿದ್ರು, ನಮ್ಮ ಅಜ್ಜ ಹುಟ್ಟಿದ ವರ್ಷ ಆನೇಲಿ ಬಂತು ಅಂತ ಹೇಳ್ತಿದ್ರು.
ಹಾಂ.
ತುಂಬಾ ಹಳೇದು, ತುಂಬಾ. ನೋಡಿ, ಅದು ಗೋಡೆ ಮೇಲೆ ಒಂದು ಮೈಸೂರು ಅರಮನೆಯಲ್ಲಿ ಕೂಡ ಅದೇ ಒಂದು ಶಿಲ್ಪ ಇದೆ ಅದು.